ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ನಮಸ್ತೆ, ನನ್ನ ಹೆಸರು ಮಲ್ಲೇಶ್ ಕುಂದ್ರಿಗೆ ಅಂತೇಳಿ, ಸಂಯೋಜಕರು ಮಕ್ಕಳ ಸಹಾಯವಾಣಿ. ಈಗ ನಮ್ಮ ಸರ್ ಹೇಳಿದ ಹಾಗೆ ಇದೊಂದು ಅತ್ಯಂತ ಪ್ರಮುಖವಾದಂಥ ಪ್ರಕರಣ ಅಂತೇಳಿ ನಾವು ಅನ್ಬೋದು ಸರ್. ಇತ್ತೀಚಿನ ಬ ಸಾಕಷ್ಟು ಕಾಯ್ದೆಗಳು ಕಾನೂನುಗಳು ಇರುವಾಗೂ ಸಹ ಇವತ್ತು ಅಕ್ರಮವಾಗಿ ಮಕ್ಕಳನ್ನ ದತ್ತು ಪಡೆಯುವಂಥದ್ದು, ಮಾರಾಟ ಮಾಡುವಂಥದ್ದು ಕಾನೂನು ಬಾಹಿರ ಸರ್ ಹೇಳಿದಾಗೆ. ಇದು ಮುಖ್ಯವಾಗಿ ಮಹಾರಾಷ್ಟ್ರ ಮೂಲದ ದಂಪತಿಗಳು ಸರ್, ಗೋವಾ ಮೂಲದ ಒಬ್ಬರಿಗೆ ಅದನ್ನು ಮಾರಾಟ ಮಾಡ್ತಾರೆ. ನಮಗದು ಮಾಹಿತಿ ಮಕ್ಕಳ ಸಹಾಯವಾಣಿಗೆ ಆಗ್ತದೆ. ಮಕ್ಕಳ ಸಹಾಯವಾಣಿಗೆ ಅಂದರೆ ಏನಂತ ಸರ್, ಕಾಲ್ ಮಾಡಿದವರು ಕಾಲ್ ಅದು ಕಾನ್ಫಿಡೆಂಟ್ ಆಗಿರ್ತದೆ, ಡೈರೆಕ್ಟಾಗಿ ಬೆಂಗಳೂರಿಂದ ನಮಗೆ ಮಾಹಿತಿ ಬರ್ತದೆ. ಅದು ಮಾಹಿತಿ ಬಂದ ತತ್ಕ್ಷಣದಲ್ಲಿ ಅದರ ಮೂಲವನ್ನು ನಾವು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳ ಗಮನಕ್ಕೆ ತೊಗೊಂಬರ್ತೀವಿ. ತೊಗೊಂಬಂದು ಸರ್ ಮಾರ್ಗದರ್ಶನದಲ್ಲಿ ನಾವು ಅದರ ಮೂಲವನ್ನು ಪತ್ತೆ ಹಚ್ತೀವಿ. ಪತ್ತೆ ಹಚ್ಚಿ ಇಮಿಡಿಯೇಟ್ ಮಗುನ ರಕ್ಷಣೆ ಮಾಡ್ತೀವಿ ಸರ್. ರಕ್ಷಣೆ ಮಾಡಿ ಮಗುನ ಮಕ್ಕಳ ಕಲ್ಯಾಣ ಸಮಿತಿಗೆ ನಾವು ಹಾಜರುಪಡಿಸ್ತೀವಿ. ಮಕ್ಕಳ ಕಲ್ಯಾಣ ಸಮಿತಿಯಲ್ಲಿ ಆ ಎಲ್ಲ ಯಾರು ತೊಗೊಂಡಿದ್ರು, ಯಾರು ಅದನ್ನು ಇನ್ವಾಲ್ವ್ ಮಾಡ್ಕೊಂಡಿದ್ರು ಅವ್ರನ್ನೆಲ್ಲರನ್ನೂ ಕರೆದು ಅದನ್ನೆಲ್ಲ ಪತ್ತೆ ಹಚ್ಚಿ ಒಂದು ಮಾರ್ಕೆಟ್ ಪೊಲೀಸ್ ಸ್ಟೇಷನಲ್ಲಿ ಎಫ್ I R ಆಗತ್ತೆ ಸರ್. ಈಗ ಮಗು ಅಭಿರಕ್ಷಣೆಯಲ್ಲಿದೆ. ನಮ್ಮ ಸಾಹೇಬರು ಹೇಳಿದಾಗೆ ಮಗು ನಮ್ಮ ಸ್ವಾಮಿ ವಿವೇಕಾನಂದ ದತ್ತು ಕೇಂದ್ರದಲ್ಲಿ ಅತಿ ಆರೋಗ್ಯವಾಗಿದೆ, ಮಗುಗೇನೂ ತೊಂದರೆ ಇಲ್ಲ ಸರ್. ಈಗ ಇನ್ವೆಸ್ಟಿಗೇಷನ್ ಎಲ್ಲ ನಡೀತಾ ಇದೆ. ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ನಾವೆಲ್ಲ ಇದನ್ನು ಹೆಚ್ಚಿಗೆ ನಾವು ಇದನ್ನು ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕೆ ಸರ್, ಅದಕ್ಕೆ ನಮಗೆ ಅಂದಾಜು ಪ್ರಕಾರ ಅದು ನಾಲ್ಕು ಲಕ್ಷಕ್ಕೇನೋ ಹಿಂಗೆ ವ್ಯವಹಾರ ಆಗಿದೆ ಅಂತೇಳಿ, ಹಾಂ ನಾಲ್ಕು ಲಕ್ಷ ಅಂತೇಳಿ ಹೇಳ್ತಾ ಇದ್ದಾರೆ.
ಎಷ್ಟು ಹಣ ಎಷ್ಟು ಹಣ ಸರ್? ಎಷ್ಟು ಹಣ? ನಾಲ್ಕು ಲಕ್ಷ ತೋರಿಸ್ತಾರೆ ಸರ್.
ಬಟ್ ಇನ್ವೆಸ್ಟಿಗೇಷನ್ ಆಗಬೇಕು ಸರ್. ಅದು ನಾವು ಈಗ ಅದನ್ನು ಹೇಳೋದಷ್ಟು ಉಚಿತ ಅನಿಸೋದಿಲ್ಲ. ಇನ್ವೆಸ್ಟಿಗೇಷನ್ ಆದಮೇಲೆ ಸಂಪೂರ್ಣವಾದ ಮಾಹಿತಿ ಗೊತ್ತಾಗತ್ತೆ ಸರ್ ಇದು.
ಮಹಾರಾಷ್ಟ್ರದ ಮಗು ಸರ್, ಗೋವಾದವರ ಮಗುನ ಸಾಕಕ್ಕೆ ತೊಗೊಂಡಿದ್ರು.
ಹೌದು ಸರ್, ಹೌದೌದು
ಇದನ್ನ ಜೊಯ್ಡಾಕ ಎಲ್ಲಿ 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 ಹೋಗಿ ಎಲ್ಲಿ ಹೋಗಿ ಮಗುನ ಹ್ಯಾಂಡ್ ಓವರ್ ಮಾಡ್ತಾರೆ ಸರ್?
ಸರ್. ಅವರು ರಾಮನಗರ ಅಂತ ಹೇಳ್ತಾರೆ ಸರ್. ರಾಮನಗರಲ್ಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಆರ್ ನ್ಯೂಸ್ ಕನ್ನಡ.